ನೆಫ್ರೋ ಆಸ್ಪತ್ರೆ ಅಕ್ರಮ ತುಕ್ಕು ಹಿಡಿದಿದೆ ತನಿಖಾ ವರದಿಗಳು. ಇಂದು ಸಿಎಂ ನೇತೃತ್ವದಲ್ಲಿ ನಡೆಯಲಿದೆ ಮಹತ್ವದ ಸಭೆ. ನಿರ್ದೇಶಕರ ವಿರುದ್ಧ ಕ್ರಮಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಆಸ್ಪತ್ರೆಯ ಸಮಗ್ರ ಸುಧಾರಣೆಗೆ ಮುಂದಾಗಿದೆ ಸರ್ಕಾರ. ನೋಡಿ, ಒಂದು ಭಾರೀ ಪ್ರಮಾಣದ ಅಕ್ರಮ ಅವ್ಯವಹಾರಗಳ ಆರೋಪವನ್ನೇ ಹೊದ್ದು ಮಲಗಿರುವಂತಹ ದೇಶದ ಪ್ರತಿಷ್ಠಿತ ನೆಫ್ರೋ ಯೂರಾಲಜಿ ಸಂಸ್ಥೆ ಸುಧಾರಣೆಗೆ ಕೊನೆಗೂ ಸರ್ಕಾರ ತೀರ್ಮಾನ ಮಾಡಿದೆ. ನೆಫ್ರೋ ಆಸ್ಪತ್ರೆಯಲ್ಲಿ ನಡೆದ ಅಕ್ರಮ ತುಕ್ಕು ಹಿಡಿದು ಹೋಗ್ಬಿಟ್ಟಿದೆ. ತನಿಖಾ ವರದಿಗಳು ತನಿಖೆ ಮಾಡಿ ಅಕ್ರಮ ಆಗಿದೆ ಅಂತ ಹೇಳಿದ್ರೂ ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಇವತ್ತು ಸಿಎಂ ನೇತೃತ್ವದಲ್ಲಿ ಒಂದು ಇಂಪಾರ್ಟೆಂಟ್ ಸಭೆ ನಡೆಯಲಿದೆ, ಮಹತ್ವದ ಸಭೆ. ಈ ಸಭೆಯಲ್ಲಿ ನಿರ್ದೇಶಕರ ವಿರುದ್ಧ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಂತೂ ಇಂತೂ ನಿರ್ಧಾರ ಮಾಡಿದೆ ರಾಜ್ಯ ಸರ್ಕಾರ. ಆಸ್ಪತ್ರೆಯ ಸಮಗ್ರ ಸುಧಾರಣೆಗೆ ಮುಂದಾಗಿದೆ ಸರ್ಕಾರ. ಕಳೆದ ಎಂಟು ವರ್ಷಗಳಿಂದ ಪ್ರಭಾರ ಹುದ್ದೆಯಲ್ಲಿರುವಂತಹ ಸಂಸ್ಥೆಯ ನಿರ್ದೇಶಕರನ್ನ ಬದಲಿಸಿ ಸಂಸ್ಥೆಯನ್ನ ಸಮಗ್ರ ಸುಧಾರಣೆ ಮಾಡೋದಕ್ಕೆ ಸರ್ಕಾರ ಈಗಾಗಲೇ ಮುಂದಾಗಿದೆ. ಇದಕ್ಕಾಗಿ ಇವತ್ತು ಸಾಯಂಕಾಲ ಐದು ಗಂಟೆಗೆ ಗೃಹ ಕಚೇರಿ ಕೃಷ್ಣಾದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನ ಏರ್ಪಡಿಸಲಾಗಿದೆ. ಎಸ್, ಹಾಗಾದ್ರೆ ಏನಿದು ಹಗರಣ, ಪ್ರಭಾರಿಯ ಭಾರೀ ಹಗರಣ ಏನಿದು ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ನೋಡಿ, ಕಳೆದ ಎಂಟು ವರ್ಷಗಳಿಂದ ಸಿಬ್ಬಂದಿ ನೇಮಕ ಅಕ್ರಮ, ಕಾನೂನು ಬಾಹಿರ ಸೇವಾ ಬಡ್ತಿ, ಭ್ರಷ್ಟಾಚಾರ. ಅಂದ್ರೆ ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿದೆ ಈ ನೆಫ್ರೋ ಯೂರಾಲಜಿ ಸಂಸ್ಥೆ. ದೇಶದ ದೇಶದ ಅತಿ ಎರಡನೇ ದೊಡ್ಡ ಕಿಡ್ನಿ ಗುಣಪಡಿಸುವಂತಹ ಸರ್ಕಾರಿ ಸಂಸ್ಥೆ ಇದು. ನಿತ್ಯ ಚಿಕಿತ್ಸೆಗೆ ಬರ್ತಾರೆ ಇಲ್ಲಿ ಮುನ್ನೂರಕ್ಕೂ ಹೆಚ್ಚು ರೋಗಿಗಳು. ದಿನಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ ಇಲ್ಲಿ. ಕಳೆದ ಎಂಟು ವರ್ಷಗಳಿಂದ ಸಿಬ್ಬಂದಿ ನೇಮಕದಲ್ಲಿ ಅಕ್ರಮ, ಕಾನೂನು ಬಾಹಿರ ಸೇವಾ ಬಡ್ತಿ, ಭ್ರಷ್ಟಾಚಾರ ನಡೀತಾನೇ ಇದೆ. ವೈದ್ಯರು ಕರ್ತವ್ಯದ ಸಮಯದಲ್ಲೇನೆ ಖಾಸಗಿ ಆಸ್ಪತ್ರೆಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಕರ್ತವ್ಯದ ಸಮಯದಲ್ಲಿ ಹೋಗಿ ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ಅಂದರೆ ಏನು ಅರ್ಥ ಅನ್ನೋ ಪ್ರಶ್ನೆ. ಇದಕ್ಕೆ ಸಂಸ್ಥೆಯ ಪ್ರಭಾರಿ ನಿರ್ದೇಶಕರೇ ಪರೋಕ್ಷವಾಗಿ ಬೆಂಬಲ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಇಲ್ಲಿನ ಪ್ರಭಾರಿ ನಿರ್ದೇಶಕರು ಎಂಟು ವರ್ಷಗಳಿಂದಲೂ ಕೂಡ ಇನ್ನೂ ಪ್ರಭಾರಿ, ಅಂದರೆ ನಿಯಮದ ಪ್ರಕಾರ ಪ್ರಭಾರಿ ಅವಧಿ ಆರು ತಿಂಗಳು ಮಾತ್ರ. ಆದರೆ ಎಂಟು ವರ್ಷದಿಂದಲೂ ಕೂಡ ಪ್ರಭಾರಿಯಾಗೇನೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆಸ್ಪತ್ರೆಗೆ ದಾಖಲಾಗುವಂತಹ ರೋಗಿಗಳ ಸಾವಿನ ಸಂಖ್ಯೆಯಲ್ಲಿ ಏರಿಕೆ ಆಗ್ತಾ ಇದೆ. ಸ್ಥಳೀಯ ಜನಪ್ರತಿನಿಧಿಗಳು ಸೇರಿದಂತೆ ಹಲವರು ಈಗಾಗಲೇ ಸರ್ಕಾರಕ್ಕೆ ದೂರನ್ನು ಕೂಡ ಕೊಟ್ಟಿದ್ದಾರೆ.
ಸಂಸ್ಥೆಯ ಪ್ರಭಾರಿ ನಿರ್ದೇಶಕರ ವಿರುದ್ಧದ ಅಕ್ರಮಗಳ ತನಿಖೆಗೆ ಲೋಕಾಯುಕ್ತಕ್ಕೆ ವಹಿಸಿತ್ತು ಸರ್ಕಾರ. ಲೋಕಾಯುಕ್ತ ತನಿಖೆ ನಡೆದು ವರ್ಷಗಳೇ ಕಳೆದರೂ ಇನ್ನೂ ಸರ್ಕಾರಕ್ಕೆ ವರದಿ ಸಲ್ಲಿಕೆಯಾಗಿಲ್ಲ. ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಬಂದಿದ್ದ ಒಂಬತ್ತು ರೋಗಿಗಳಲ್ಲಿ ನಾಲ್ಕು ಜನ ಸಾವಿಗೀಡಾಗ್ತಾ ಇದ್ದಾರೆ. ಐವರು ಚಿಂತಾಜನಕ. ರಾಮನಗರದ ರೋಗಿ ರಂಜಿತ್ ರಾಜ್ ಇನ್ನೂ ಕೋಮಾ ಸ್ಥಿತಿಯಲ್ಲಿರೋ ಒಂದು ಪ್ರಕರಣ. ಈ ಬಗ್ಗೆ ಹಿರಿಯ I A S ಅಧಿಕಾರಿ ಡಾಕ್ಟರ್ ಕೆ ವಿ ತ್ರಿಲೋಕ್ ಚಂದ್ರ ನೇತೃತ್ವದ ಸಮಿತಿ ತನಿಖೆ ಮಾಡಿ ವರದಿಯನ್ನು ಕೂಡ ಕೊಟ್ಟಿದ್ರು. ಆದರೆ ಇನ್ನೂ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ವೈದ್ಯಕೀಯ ಶಿಕ್ಷಣ ಇಲಾಖೆ ಜಂಟಿ ನಿರ್ದೇಶಕರು ಹಾಗೂ ಅಧೀನ ಕಾರ್ಯದರ್ಶಿ. ನೋಡಿ, ಇಷ್ಟೆಲ್ಲ ಆಗ್ತಾ ಇದೆ. ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ, ಪ್ರತಿದಿನ ಮುನ್ನೂರಕ್ಕೂ ಹೆಚ್ಚು ರೋಗಿಗಳು ಬರ್ತಾರೆ ಇಲ್ಲಿ, ಇಪ್ಪತ್ತಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳು ನಡೆಯುತ್ತೆ. ಇಂತಹ ಒಂದು ಅತಿದೊಡ್ಡ ಆಸ್ಪತ್ರೆಯಲ್ಲಿ ಈ ರೀತಿಯಾದಂತಹ ಅಕ್ರಮ ನಡೀತಾ ಇದೆ, ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ಏನರ್ಥ? ಯಾಕೆ ಇಲ್ಲಿವರೆಗೂ ಕೂಡ ಕ್ರಮ ತೆಗೆದುಕೊಂಡಿಲ್ಲ? ಪ್ರಭಾರಿ ಆಗಿರಬೇಕಾದವ್ರು ಆರು ತಿಂಗಳಿಗೆ ಮುಗಿಬೇಕಾದ ಅವಧಿ ಎಂಟು ವರ್ಷ ಆದರೂ ಪ್ರಭಾರಿಯಾಗೇ ಇದ್ದಿದ್ದ ಇದ್ದಾರೆ ಅಂದರೆ ಇವರ ಪ್ರಭಾವ ಎಷ್ಟರ ಮಟ್ಟಿಗಿದೆ ಅನ್ನೋದು ಇದರ ಮೂಲಕನೇ ಗೊತ್ತಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಒಂದು ಮಹತ್ವದ ಸಭೆಯನ್ನ ಕರೆದಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು. ಸೊ ಇವತ್ತು ಏನು ಕ್ರಮ ತೆಗೆದುಕೊಳ್ತಾರೆ? ಪ್ರಭಾರಿಯನ್ನ ಚೇಂಜ್ ಮಾಡ್ತಾರಾ, ಬದಲಾವಣೆ ಮಾಡ್ತಾರಾ, ಇವರ ವಿರುದ್ಧ ಏನಾದರೂ ಕ್ರಮ ತೆಗೆದುಕೊಳ್ತಾರಾ, ತನಿಖೆಗೆ ಅಂತ ವಹಿಸ್ತಾರಾ? ಹೀಗೆ ಅನೇಕ ಅನೇಕ ಪ್ರಶ್ನೆಗಳು ಇಲ್ಲಿ ಎದುರಾಗತ್ತೆ. ಸೊ ಇವತ್ತಿನ ಈ ಒಂದು ಸಭೆ ಬಹಳನೇ ಮಹತ್ವ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಸಂಸ್ಥೆಗೆ ನೂತನ ಹಾಗೂ ಕಾಯಂ ನಿರ್ದೇಶಕರನ್ನ ಆಯ್ಕೆ ಮಾಡೋ ಚಾನ್ಸಸ್ ಇದೆ. ಅದರಲ್ಲೂ ಪ್ರಭಾರಿ ನಿರ್ದೇಶಕ ಡಾಕ್ಟರ್ ಕೇಶವಮೂರ್ತಿ ವಿರುದ್ಧ ಈಗಾಗಲೇ ಭ್ರಷ್ಟಾಚಾರ, ಅಧಿಕಾರ ದುರ್ಬಳಕೆ, ಅಕ್ರಮ ಬಡ್ತಿ ಆರೋಪಗಳು ಸಾಬೀತಾಗಿದೆ. ಅವರನ್ನು ಪದಚ್ಯುತಿಗೊಳಿಸುವ ಸೂಚನೆ ಕೂಡ ಇದೆ. ಜೊತೆಗೆ ಪ್ರಭಾರಿ ನಿರ್ದೇಶಕ ಆರೋಪಿಯಾಗಿರೋ ಕಾರಣ ಅವರನ್ನ ಮುಖ್ಯಮಂತ್ರಿ ನೇತೃತ್ವದ ಆಯ್ಕೆ ಸಮಿತಿ ಸಭೆಯಿಂದ ಹೊರಗಿಡೋ ಸಂಭವ ಇದೆ. ಸೊ ಇವತ್ತಿನ ಸಭೆಯಲ್ಲಿ ಅವರಿಗೆ ಚಾನ್ಸಸ್ ಇರೋದಿಲ್ಲ ಭಾಗಿಯಾಗೋದಕ್ಕೆ. ಇದೇ ಸಂದರ್ಭದಲ್ಲಿ ಸಂಸ್ಥೆಯಲ್ಲಿನ ಆಡಳಿತ ಅನುಭವಿ ಹಿರಿಯ ಪ್ರಾಧ್ಯಾಪಕರೊಬ್ಬರನ್ನ ನಿರ್ದೇಶಕ ಹುದ್ದೆಗೆ ನೇಮಕ ಮಾಡೋ ಸಾಧ್ಯತೆ ಕೂಡ ಇದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಚಿಕಿತ್ಸೆಗೆ ಬರೋ ರೋಗಿಗಳ ಸಾವಿನ ಸಂಖ್ಯೆ ಹೆಚ್ಚು ಅನ್ನೋ ಕುಖ್ಯಾತಿಯನ್ನು ಅಳಿಸಿ ರೋಗಿಗಳಿಗೆ ಭರವಸೆ ನೀಡುವ ಹೊಸ ಪ್ರಯತ್ನಕ್ಕೆ ಸರ್ಕಾರ ಮನಸ್ಸು ಮಾಡಿದೆ. ಹಾಗಾಗಿಯೇ ಲೋಕಾಯುಕ್ತ ಹಾಗೂ ಇಲಾಖೆ ತನಿಖೆಗಳಲ್ಲಿ ಪ್ರಭಾರಿ ನಿರ್ದೇಶಕರ ವಿರುದ್ಧ ಸಾಬೀತಾಗಿರೋ ಆರೋಪಗಳನ್ನು ಗಂಭೀರವಾಗಿ ಪರಿಗಣಿಸಿ ಮುಂದೆ ಯಾವುದೇ ಅಕ್ರಮಗಳು ನಡೆಯದೇ ಇರೋ ರೀತಿಯಾಗಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋ ಚಾನ್ಸಸ್ ಇದೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವರ ಒಂದು ಆಪ್ತ ಮೂಲಗಳು ಈಗಾಗಲೇ ತಿಳಿಸಿವೆ.
ಭಾರೀ ಹಗರಣ ಅಂತ ಹೇಳ್ಬೋದು. ವಿಕ್ಟೋರಿಯಾ ಆಸ್ಪತ್ರೆಯ ಆವರಣದಲ್ಲಿರುವಂತಹ ಈ ನೆಫ್ರೋ ಯೂರಾಲಜಿ ಸಂಸ್ಥೆ ದೇಶದ ಅತಿ ಎರಡನೇ ಕಿಡ್ನಿ ಗುಣಪಡಿಸುವ ಸರ್ಕಾರಿ ಸಂಸ್ಥೆ ಇದು. ಸರ್ಕಾರಿ ಸಂಸ್ಥೆಯಲ್ಲಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಿದ್ರೂ ಕೂಡ ಕಣ್ಮುಚ್ಚಿ ಕುಳಿತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇಷ್ಟೆಲ್ಲ ಸಾಬೀತಾಗಿದೆ, ತನಿಖೆ ಮುಗಿದಿದೆ. ನಿವೃತ್ತ ಪೊಲೀಸ್ ಅಧಿಕಾರಿಯಾದಂತಹ ನಾಗರಾಜ್ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಈ ಬಗ್ಗೆ ಮಾತನಾಡೋದಕ್ಕೆ. ಸರ್ ನಮಸ್ಕಾರ, good morning.
Very good morning madam.
Sir, ನಿಜಕ್ಕೂ ನೆಫ್ರೋ ಯೂರಾಲಜಿಲಿ ನಡೀತಾ ಇರುವಂತಹ ಹಗರಣ ಇವತ್ತು ನಿನ್ನೆದಲ್ಲ, ಎಂಟು ವರ್ಷಗಳಿಂದಲೂ ಕೂಡ ಪ್ರಭಾರಿ ಹುದ್ದೆಯಲ್ಲಿದ್ದಾರೆ ನಿರ್ದೇಶಕ. ಅವ್ರನ್ನ ಬದಲಿಸೋದಕ್ಕಾಗ್ತಾ ಇಲ್ಲ, ಆರೋಪಿ ಸ್ಥಾನದಲ್ಲಿದ್ದರೂ ಅವರೇ ಮುಂದುವರಿತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ನೋಡಿ, ಇದ್ರ ಬಗ್ಗೆ ಸ್ವಯಂ ಅದೇನೇ ಉತ್ತರ ಹೇಳುತ್ತೆ.
ಹ್ಮ್
ಎಷ್ಟು ಪ್ರಭಾವಿ ಅವರು ಅಷ್ಟೇ ಅಲ್ಲ, ಎಷ್ಟು ಆ ಒಂದು ವಿಭಾಗದಲ್ಲಿ
ಹ್ಮ್ ಹ್ಮ್ ಹ್ಮ್
ಅಧ್ಯಕ್ಷಕರಿದ್ ಅಧ್ಯಕ್ಷರಿದ್ರು ಕೂಡ ಅವರನ್ನೇ ಬೇಕು ಅಂತ ಬೇಕಾದ್ರೆ ಅಲ್ಲಿ ಏನೋ ಇದೆ ಬೇರೆ.
ಹ್ಮ್ ಓಕೆ.
ನಾವು ನೀವು ಸಾಮಾನ್ಯರು ಯೋಚನೆ ಮಾಡೋದಾದ್ರೆ
ಹಾಂ
ಎಲ್ಲ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಅಲ್ಲಿ ಕೂಡ, ಎಸ್ಪೆಷಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ ಅಲ್ಲಿ ಒಂದು ಮೆಂಬರ್ ಅವರು ಇರ್ತಾರೆ. ಅಷ್ಟೇ ಅಲ್ಲ, ಅವರ ಒಪಿನಿಯನ್ ಕೂಡ ಬೇಕಾಗುತ್ತೆ ಆ ಕಮಿಟಿಯಲ್ಲಿ.
ಹೌದು ಹೌದು.
ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ ಕೂಡ ಅವ್ರದ್ದು ಸರ್ಟಿಫಿಕೇಶನ್ ಇಲ್ಲದೆ ಯಾವುದೇ ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಮಾಡೋಕ್ಕಾಗಲ್ಲ. ಅಂದ್ರೆ ಅರ್ಥ
ಹ್ಮ್ ಹ್ಮ್ ಹ್ಮ್
ಅದು ಒಂದು ಏನು ಮಿಲ್ಕಿಂಗ್ ಕೌ ತರ.
ಓಕೆ.
ಆ ವಿಭಾಗದಲ್ಲಿ ಟಚ್ ಮಾಡಿದ್ರೆ ಆ ಮಂತ್ರಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ಸರ್ಕಾರದಲ್ಲಿ ಇರ್ತಕ್ಕಂಥ ಕೆಲವು ಏನು ಇವ್ರು ಇರ್ತಾರಲ್ಲ, ಅವ್ರಿಗೆ ಅದು ಬೇರೆಯವರು ಬಂದ್ರೆ ಏನು ಅದು ಅಡಚಣೆ ಆಗ್ಬೋದೇನೋ ಅಂತ ಒಂದು ಭಯ.
ಹ್ಮ್ ಹ್ಮ್ ನಿಜ ನಿಜ ನಿಜ.
ನಿಜವಾದ ಭಯ ಅಲ್ಲ, ಅವರ ಜೋಬು ತುಂಬೋದಕ್ಕೆ ಭಯ.
ಹ್ಮ್ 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 ಹೌದು ಹೌದು.
ಇಲ್ಲ ಅಂದ್ರೆ ನಿರ್ದಿಷ್ಟ ಎಷ್ಟು ಜನ ಇದ್ದಾರೆ ಏನು ಪ್ರಭಾವಿಗಳು, ಪ್ರಭಾವಿಗಳಂತೀನಿ ಪ್ರತಿಭಾವಂತರು.
ಹ್ಮ್ ನಿಜ ಸರ್, ನಿಜ ಸರ್.
ಆ ಪ್ರತಿಭಾವಂತರನ್ನ ಕೂರಿಸಿ ಪ್ರಭಾರ ಯಾಕೆ ಬೇಕು?
ಹ್ಮ್ ಹ್ಮ್ ಹೌದು. ಹೌದು.
ಈಗ ನೋಡಿದ್ವಿ ನಿನ್ನೆ ಒಂದು ನ್ಯೂಸ್ ಪೇಪರ್ ಅಲ್ಲಿ ಎಷ್ಟೋ ಜನ ರಿಟೈರ್ಡ್ ಆದವರು ಕೂಡ ಇನ್ನೂ ಮುಂದುವರಿತಾ ಇದ್ದಾರೆ, ಲಕ್ಷಾಂತರ ರೂಪಾಯಿ ಸರ್ಕಾರದ ಬೊಕ್ಕಸಕ್ಕೆ ಹೋಗ್ತಾ ಇದೆ.
ಹ್ಮ್
ಈಗ ಇದು ಇರೋರೇನಾಗರೆ ಕುರುಡ್ರ, ಕುಂಟ್ರ ಅಥವಾ ಮೆದಲಿಲ್ವಾ, ಯೋಗ್ಯರಲ್ವಾ?
ನಿಜ ಸರ್, ನಿಜ. ಹ್ಮ್ ಹ್ಮ್ ಹೌದು.
ಯೋಗ್ಯರಲ್ಲ ಅಂದ್ರೆ ಕಿತ್ತಾಕಿ. ಆದ್ರಿಂದ ಇರೋರನ್ನ ಬಳಸ್ಕೊಂಡು ಆ ಇರ್ತಕ್ಕಂಥ ಅರ್ಥವ್ಯವಸ್ಥೆನಲ್ಲಿನೇ ಅವರು ಕೆಲಸ ಮಾಡೋದಾದ್ರೆ ಇಲ್ಲಿ ಕೂಡ ಆ ಕೆಲಸ ಆಗ್ಬೇಕಾಗಿತ್ತು. ಏಳು ಎಂಟು ವರ್ಷ ಅಂದ್ರೆ ಎರಡು ಸರ್ಕಾರನ ಮೂರು ಸರ್ಕಾರನ ಬಂದು ಹೋಗಿದೆ ಅಂತ ಕಾಣುತ್ತೆ.
ಹೌದು ಹೌದು
ಆದ್ರೆ ಮಧ್ಯದಲ್ಲಿ ಇವರು ಇದ್ದಾರೆ ಅಂದ್ರೆ ಇವರ ಪ್ರಭಾವವನ್ನ ನೀವು ತಿಳ್ಕೋಬಹುದು.
ನಿಜ.
ಹಾಗಾದ್ರೆ ಅವ್ರನ್ನ ಬಿಟ್ರೆ ಇನ್ಯಾರು ಇಲ್ವಾ ನೆಫ್ರಾಲಜಿ ಅಥವಾ ಯೂರಾಲಜಿ ಡಿಪಾರ್ಟ್ಮೆಂಟ್ಗೆ?
ಹ್ಮ್ ಹ್ಮ್ ಹ್ಮ್
ನೋಡಿ, ಯೋಚನೆ ಮಾಡಿ.
ನಿಜ.
ಹಾಗೆ ನನಗೆ ಗೊತ್ತಿರುವ ಹಾಗೆ ಈ organ transplantation is the biggest scandal in the country.
ಹಾಂ Okay,
ಮೊದಲೆಲ್ಲ ನೋಡಿದ್ರೆ ಸ್ವಲ್ಪ ನಿಯಂತ್ರಣ ಕಾನೂನು ಬದಲಾಗಿ ಏನೆಲ್ಲ ಆಗಿ ಸ್ವಲ್ಪ ನಿಯಂತ್ರಣಕ್ಕೆ ಬರ್ತಾ ಇದ್ರು ಕೂಡ ಇನ್ನೂ ಎಲ್ಲೋ ಲೂಪೋಲ್ಸ್ ಇದಾವೆ.
ನಿಜ. ಸರ್, ಈಗ ಅಂದರೆ ನೀವು ಹೇಳೋ ನೀವು ಹೇಳೋ ಪ್ರಕಾರ ಸಿಕ್ಕಾಪಟ್ಟೆ ಪ್ರಭಾವಿ, ಅದಕ್ಕೇನೆ ಪ್ರಭಾರಿಯಾಗೇನೆ ಮುಂದುವರಿತಾ ಇದ್ದಾರೆ.
ಅದಕ್ಕೆ ಇಂಥವ್ರು ಬೇಕು.
ಆರು ತಿಂಗಳ ಅವಧಿ ಪ್ರಭಾರಿಯಾಗಿರೋದಕ್ಕೆ ಪರ್ಮನೆಂಟ್ ಆಗಿ ನಿರ್ದೇಶಕರೇ ಇಲ್ಲ. ಅಂದರೆ ಸರ್ಕಾರ ಕೂಡ ಈ ಬಗ್ಗೆ ಅಷ್ಟು ಸೀರಿಯಸ್ ಆಗಿ ಚಿಂತನೆ ಮಾಡಲಿಲ್ವೇನೋ ಅಂತ ಅನ್ಸುತ್ತೆ. ಯಾಕಂದರೆ ಎಲ್ಲ ಸಾಕ್ಷ್ಯಾಧಾರಗಳ ವಿರುದ್ಧವಾಗಿದೆ, ತನಿಖೆಯಲ್ಲಿ ಪ್ರೂವ್ ಆಗಿದೆ ಇವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ. ಅಂದ್ರೂ ಈ ಮಟ್ಟಿನ ಸಾಫ್ಟ್ ಕಾರ್ನರ್ ಸರ್ಕಾರ ಕೂಡ ಯಾಕೆ ತೋರ್ತಾ ಇದೆ ಹಾಗಾದ್ರೆ ಅಂತ?
ಒಂದೇ ಕಾರಣನೇ, ಭ್ರಷ್ಟಾಚಾರ ಪ್ರೂವ್ ಆಗ್ಬೇಕಾದ್ರೆ
ಹಾಂ ಹ್ಮ್ ಹ್ಮ್ ಹ್ಮ್
ಭ್ರಷ್ಟಾಚಾರದ ಪಾಲು ಹೋಗಿರುತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಅವನ್ನ ಏನ ತೆಗೆದ್ರೆ ಅವ್ರದ್ದು ಹೆಸರು ತೆಗಿತಾನೆ ಅಂತ ಒಂದಿರ್ಬೋದು ಭಯ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್,
ಇಲ್ಲ ಅಂದ್ರೆ ಯಾಕೆ ತೆಗಿಯಲ್ಲ?
ಹೌದು.
See, unless until they are partners in the crime, ಅವ್ರನ್ನ ಮುಟ್ಟಕ್ಕೆ ಏನ್ ಕಾರಣ ಇದು ಭಯ ಅವರಿಗೆ?
ಹೌದು, ನಿಜ ನಿಜ.
They're all partners in the crime ಅಮ್ಮ. ಈಗ ಇವನೊಬ್ಬ ಸಿಕ್ಕಾಕೊಂಡಿರ್ಬೋದು, ಅವ್ರು ಸಿಕ್ಕಾಕೊಳ್ದೇ ಇರ್ಬೋದು.
ಹ್ಮ್ ಹ್ಮ್ ಹೌದು ಹೌದು.
ಇಲ್ಲಿ ಆಗ್ತಾ ಇರೋದು ಸರ್ಕಾರದ ಕೆಲಸಗಳು ಹೇಗೆ ಆಗ್ತಾ ಇದೆ, ಎಸ್ಪೆಷಲಿ ಪ್ರಮೋಷನ್ಸು, ಇವು ಟ್ರಾನ್ಸ್ಫರ್ಸು, ಅವು ಇವು ಅಂದ್ರೆ ಎಷ್ಟು ವ್ಯವಹಾರ ಗುದರಿಸಿದ್ರೆ ಅಷ್ಟು ಅಲ್ಲಿ ಒಳ್ಳೆ ಜಾಗಕ್ಕೆ ಹೋಗ್ಬೋದು ಅಥವಾ ಇನ್ನೊಂದಾಗ್ಬೋದು ಅಂತ ಒಂದು ಜನಾಭಿಪ್ರಾಯ ಅಷ್ಟೇ ಅಲ್ಲ, ಅಧಿಕಾರಿಗಳು ಕೂಡ ಅದೇ ಮನೋಭಾವದಲ್ಲಿ ಬಿದ್ದಿದ್ದಾರೆ.
ಹ್ಮ್ ಓ ನಿಜ ನಿಜ.
ಇದು ಸರಿ ಹೋಗ್ಬೇಕಾದ್ರೆ ಟ್ರಾನ್ಸ್ಪರೆನ್ಸಿ ಬೇಕು, ಮತ್ತೆ ಯಾವುದೇ ಒಂದು ಪ್ರಭಾರವನ್ನ ಮೂರು ತಿಂಗಳ ಮೇಲೆ ಇಡಬಾರ್ದು ಅಂತ ಕಾನೂನು ಮಾಡಬೇಕು.
ಹ್ಮ್ ಕರೆಕ್ಟ್,
ಮೂರು ತಿಂಗಳು ಅಥವಾ ಆರು ತಿಂಗಳು ಅಂತಂದ್ರೆ ಸರಿ ಇದೆ, ಏನೋ ಒಂದು ಕಾರಣಕ್ಕೆ ಒಂದು ಆರು ತಿಂಗಳು ಪ್ರಭಾರ ಓಕೆ.
ಹೌದು,
ವರ್ಷಾನುಗಟ್ಲೆ ನೀವು ಹೇಳಿದಾಗೆ ಎಂಟು ವರ್ಷ ಅಂದ್ರೆ ಒಂದು ಫುಲ್ ಸರ್ವಿಸ್ ಇರೋನ್ಗೆ ಅಷ್ಟೊಂದು ಅವಕಾಶ ಸಿಗೋಲ್ಲ.
ನಿಜ ನಿಜ ಸರ್, ನಿಜ.
ಆದ್ರಿಂದ ಅದರಲ್ಲೂ ಒಂದು ಅಪರಾಧದಲ್ಲಿ ಸಿಗ್ಲಿಕ್ಕೂ ಬಿದ್ದು ಅವರು he has been proven guilty.
hmm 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 S,
ಹಾಗಾದ್ರೆ ನೀವು ನಾಳೆ ಕೊಲೆ ಮಾಡಿದವನಿಗೂ ಕೂಡ ಉದ್ಯೋಗ ಕೊಡಿ,
ಹೌದು,
ಇದೇ ತಾನೇ.
ನಿಜ ನಿಜ ಸರ್, ನಿಜ.
ಅದಕ್ಕೂ ಇದಕ್ಕೆ ಏನು ಎಷ್ಟೊಂದು ಏನು ವಿಚಾರ ವ್ಯತ್ಯಾಸಗಳು ಬ ಕಂಡು ಬರೋದಿಲ್ಲ.
ಹ್ಮ್ ಹ್ಮ್
ಇದೊಂಥರ ಏನೋ ಲಂಚ ಕಳ್ಳರು, ಇನ್ನೊಂದ್ ಕಡೆ ತಲೆ ಕಡುಕರು ಅಂತ ತಕೊಂಡ್ರೆ ಎಲ್ಲ ಅಪರಾಧಗಳೇ.
ಹ್ಮ್ ನಿಜ ನಿಜ ಸರ್.
ಹಾಗಾಗಿ ಇದೊಂದು ಬಹಳ ಕೆಟ್ಟ ಏನೋ ಒಂದು ಚಾಳಿ, ಇದು ಕಿತ್ತಾಕ್ಬೇಕು. ನಿಷ್ಠಾವಂತರಿದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ಅಲ್ಲಂದಲ್ಲೇ ತೆಗೆದು you must weed them out and take it forward.
Yes
System should exist forever. ಆ ಒಂದು ವ್ಯವಸ್ಥೆ ಆರೋಗ್ಯಕರವಾಗಿರ್ಬೇಕು, ಅಷ್ಟೇ ಅಲ್ಲ ದೃಢ ದೃಢವಾಗಿರ್ಬೇಕು.
exactly sir. ಹ್ಮ್
ಅದು ಕೆಲಸ ಮಾಡೋರ್ಗೂ ಕೂಡ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ರೀತಿ ಉತ್ತೇಜನ ಸಿಗ್ಬೇಕು.
ಹೌದು ಹೌದು,
ಇಲ್ಲಿ ಯಾವ ರೀತಿಯ ಒಂದು ಪ್ರೋತ್ಸಾಹ ಅಥವಾ ಉತ್ತೇಜನ ಸಿಗುತ್ತೆ ಹೇಳಿ ನೋಡೋಣ.
ನಿಜ ನಿಜ ಸರ್, ಎಕ್ಸಾಕ್ಟ್ಲಿ ಒಳ್ಳೆ ಮಾತು ಹೇಳಿದ್ರಿ. ನೋಡೋಣ ಏನಾಗುತ್ತೆ ಅಂತ. ಇವತ್ತು ಸಭೆ ಬೇರೆ ಕರೆದಿದ್ದಾರೆ ಸಿ ಎಂ ಸಿದ್ದರಾಮಯ್ಯನವರು. ಧನ್ಯವಾದ ಸರ್, Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ. Thank you so much.
ನಮಸ್ಕಾರ.
Thank you. ವೀಕ್ಷಕರೇ, ನೋಡಿದ್ವಿ ಅಂದರೆ ಇಲ್ಲಿ ಬೇರೆ ಬೇರೆ ಹಿತಾಸಕ್ತಿಗಳಿದೆ ಅನ್ನೋದು ಬಹಳ ಪ್ರಮುಖ. ಇಲ್ಲಿ ಕೇವಲ ನಿರ್ದೇಶಕರು ಅಂತ ಮಾತ್ರ ಅಲ್ಲ, ಸರ್ಕಾರದ ಮಟ್ಟದಲ್ಲೂ ಕೂಡ ನಾಯಕರುಗಳು, ಸಚಿವರುಗಳು ಆಗಿರಬಹುದು ಅಥವಾ ಬೇರೆ ಬೇರೆ ಅವರು ಭಾಗಿಯಾಗಿರೋ ಚಾನ್ಸಸ್ ಇದೆ. ಸೊ ಆ ಕಾರಣಕ್ಕೆ ಇಲ್ಲಿವರೆಗೂ ಸಾಫ್ಟ್ ಕಾರ್ನರ್ ತೋರಿದ್ದಾರೆ ಅನ್ನೋದು. ಸೊ ನೋಡಿ, ಈ ಹಿಂದಿನಿಂದಲೂ ಕೂಡ ಆರೋಪ ಇದ್ದೇ ಇದೆ. ನೆಫ್ರೋ ಮೂತ್ರಶಾಸ್ತ್ರ ಮತ್ತು ರೋಗಿಗಳಿಗೆ ಸಾಮಾಜಿಕ ಆರ್ಥಿಕ ಸ್ಥಿತಿ ಹೊರತಾಗಿಯೂ ಗುಣಮಟ್ಟದ ಚಿಕಿತ್ಸೆ ನೀಡಬೇಕು ಅನ್ನೋದು. ಆದರೆ ಗುಣಮಟ್ಟದ ಚಿಕಿತ್ಸೆ ಸಿಗ್ತಾ ಇಲ್ಲ, ಬೇರೆ ಬೇರೆ ಸಮಸ್ಯೆಗಳಿದೆ. ಇಲ್ಲಿ ಕೆಲಸ ಮಾಡೋರು ಬೇರೆ ಕಡೆ ಹೋಗಿ ಕೂಡ ಕೆಲಸ ಮಾಡ್ತಾರೆ. ಪ್ರಾಧ್ಯಾಪಕರುಗಳ ವಿರುದ್ಧ ಹಲವು ದೂರುಗಳಿದ್ರೂ ಕೂಡ, ಕರ್ತವ್ಯದ ಲೋಪದ ಒಂದು ದೂರುಗಳಿದ್ರೂ ಕೂಡ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ. ಆ ಸಂಸ್ಥೆಯ ಪ್ರಭಾರಿ ನಿರ್ದೇಶಕರು ಸೇರಿದಂತೆ ಈಗಾಗಲೇ ಸಾಕಷ್ಟು ಜನರ ವಿರುದ್ಧ ಕೂಡ ಲೋಕಾಯುಕ್ತಕ್ಕೆ ದೂರು ಕೊಡಲಾಗುತ್ತೆ, ತನಿಖೆ ಆಗತ್ತೆ. ತನಿಖೆ ವರದಿ ಇನ್ನೂ ಸಲ್ಲಿಕೆ ಆಗಿಲ್ಲ. ಮುಂದೆ ಏನಾಗುತ್ತೆ ಹಾಗಾದರೆ? ಸರ್ಕಾರ ಒಂದು ಕಠಿಣ ಕ್ರಮವನ್ನು ಇವತ್ತಿನ ಈ ಸಭೆಯಲ್ಲಿ ತೆಗೆದುಕೊಳ್ಳುತ್ತಾ ಅನ್ನೋದೇ ಈಗಿರುವಂತಹ ಒಂದು ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.